ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮನ್ನೆಲ್ಲರನ್ನೂ ಕಾಪಾಡಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ಳೋಣ. ಮಂಗಳವಾರದ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಪಂಚಾಂಗ, ಯಾವ ಒಂದು ಹುಣ್ಣಿಮೆ ಇದೆಯಾ, ಯಾವ ತಿಥಿ ಇದೆ, ಎಲ್ಲವನ್ನ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಹಾಗೆ ಮುಖ್ಯ ವಿಚಾರವಾಗಿ ನಾನು ತಿಳಿಸ್ಕೊಡೋ ಹಾಗೆ ನನಗೆ ಫೋನ್ ಮಾಡ್ತಿರ್ತಾರೆ, ಗುರುಗಳೇ ನಮ್ಮ ಮನೆಯವರು ತುಂಬ ಅಡಿಕ್ಷನಲ್ಲಿದ್ದಾರೆ, ತುಂಬ ಕುಡಿತಾ ಇದ್ದಾರೆ, ಯಾವುದೇ ಚಟ ಬಿಡ್ಸೋಕ್ಕೆ ಕಷ್ಟ ಇದೆ ಗುರುಗಳೇ. ಖಂಡಿತ ತುಂಬ ಕಷ್ಟ, ಯಾಕೆಂದರೆ ಚಟವನ್ನು ಬಿಡಿಸ್ತಕ್ಕಂಥದ್ದು it's very tough subject. ಇಲ್ಲ ರಿಹ್ಯಾಬಿಲಿಟೇಷನ್ ಸೆಂಟ್ರಿಗೆ ಹಾಕಬೇಕು, ಅವರ ಮನಸ್ಸನ್ನು ಪರಿವರ್ತನೆ ಮಾಡಬೇಕು. ಆದರೆ ಮುಖ್ಯ ವಿಚಾರವಾಗಿ ತುಂಬ ಅಲ್ದಿದ್ರೂ ಕೂಡ ಒಂದು ಐವತ್ತು ಭಾಗದಷ್ಟು ರೆಡ್ಯೂಸ್ ಆಗುತ್ತೆ ಈ ಒಂದು ಮಣಿ ಹಾಕೋದ್ರಿಂದ. ಯಾವ ಒಂದು ಮಣಿ, ಯಾವ ರುದ್ರಾಕ್ಷಿಯನ್ನು ಹಾಕಬೇಕಾಗ್ತದೆ ಅದರ ವಿಚಾರವನ್ನು ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ವಿಡಿಯೋವನ್ನು ನೋಡಿ, ಈ ದಿನದ ಪಂಚಾಂಗ ಹಾಗೆ ಭವಿಷ್ಯವನ್ನು ತಿಳ್ಕೊಂಡು ತದನಂತರ ಆ ವಿಚಾರಕ್ಕೆ ಬರೋಣ. ಮಂಗಳವಾರ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು ಹನ್ನೊಂದು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ, ತದನಂತರ ಹುಣ್ಣಿಮೆ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಶುಕ್ಲಪಕ್ಷ ಶೂಲಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ರಾಹುವಿನ ನಕ್ಷತ್ರದಲ್ಲಿ. ಇವತ್ತಿನ ದಿನಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಹದಿನೆಂಟು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದಿಂದ ಹತ್ತು ಗಂಟೆ ನಲವತ್ತೈದು ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಒಂದು ಗಂಟೆ ನಲವತ್ತ ಏಳು ನಿಮಿಷದವರೆಗೂ. ದುಷ್ಟ ಮುಹೂರ್ತ ನಾವು ವೀಕ್ಷಣೆಯನ್ನು ನಾವು ಮಾಡೋದಾದರೆ ಎಂಟು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷ ಬೆಳಗಿನವರೆಗೂ. ಹಾಗೆ ದುಷ್ಟ ಮುಹೂರ್ ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ ಆರು ಗಂಟೆ ಐವತ್ತಾರು ನಿಮಿಷದಿಂದ ಏಳು ಗಂಟೆ ಐ ನಲವತ್ತೈದು ನಿಮಿಷದವರೆಗೂ. ಶತಭೀಷ ನಕ್ಷತ್ರ ಶನಿಯ ಜೊತೆ ಚಂದ್ರನಿದ್ದಾನೆ. ಈ ದಿನನೂ ಸಹಿತವಾಗಿ ಚಂದ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಯಾರಿಗೆ ಫಲಾನುಫಲಗಳು ರಾಹುವಿನ ಅಂಶ ಅಂದರೆ ಚಂದ್ರ ಕೂತಿರ್ತಕ್ಕಂಥದ್ದು ಶತಭೀಷ ನಕ್ಷತ್ರ ರಾಹುವಿನ ನಕ್ಷತ್ರದಲ್ಲಿ ಯಾರಿಗೆ ಶುಭ ಅಶುಭ ಇರ್ತಕ್ಕಂಥದ್ದಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯ ಫಲ.
ಒಂದು ವಿಚಾರ ತಿಳ್ಕೊಳ್ಳಿ, ಮೇಷರಾಶಿಯವರು ಯಾವುದೇ ವಾದ ವಿವಾದಗಳು ಜಗಳಕ್ಕೆ ಹೋಗಲೇಬೇಡಿ. ಇವತ್ತು ಹೋದರೆ ಸ್ವಲ್ಪ ನಷ್ಟ, ಸ್ವಲ್ಪ ಪೊಲೀಸ್ ಸ್ಟೇಷನ್ವರೆಗೂ ಕೂಡ ಕೇಸ್ ಹೋಗ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ನಿಮ್ಮ ನೆರೆಹೊರೆಯವರು, ಅಣ್ಣ ತಮ್ಮಂದಿರು ಯಾವುದೇ ವಿಚಾರಕ್ಕೂ ತಲೆ ಆಗೋದು ಬೇಡ. ಶಾಂತ ರೀತಿಯಿಂದ ಇದ್ದು ಕರಿ ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಈ ದಿನ ಸ್ವಲ್ಪ ಎಚ್ಚರ. ಹಾಗೆ vrishabha rashi, vrishabha ರಾಶಿಯವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅತ್ಯದ್ಭುತವಾಗಿರ್ತಕ್ಕಂಥ ಧನಲಾಭ ಇರ್ತಕ್ಕಂಥ ದಿನ. ಪ್ರಯತ್ನ ಪಟ್ಟಷ್ಟು ಕೂಡ ಲಾಭ ಜಾಸ್ತಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಖಂಡಿತ ಒಳ್ಳೆಯದಿದೆ, ಶುಭ ಆಗಲಿ. ಅದೇ ರೀತಿಯಾಗಿ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಒಟ್ಟಿಗೆ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸಣ್ಣ ಪುಟ್ಟ ದೋಷಗಳು ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ, ನಿಮ್ಮ ಹಿರಿಯರೊಟ್ಟಿಗೆ ಎ ಒಂದು ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ತಕ್ಕಂಥದ್ದು. ಯಾವುದೇ ಕ್ಷೇತ್ರದಲ್ಲಿದ್ದರೂ ಕೂಡ ನಿಮ್ಮ ಹೈಯರ್ ಅಥಾರಿಟೀಸ್ಗೆ ಸ್ವಲ್ಪ ಔದಾರ್ಯಯುತವಾಗಿ ನಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಹಿರಿಯರೊಟ್ಟಿಗೆ ಉತ್ತಮ ಬಾಂಧವ್ಯ ನಿಮಗೂ ಕೂಡ ಅದೇ ಸಮಸ್ಯೆ ತೋರಿಸ್ತದೆ. ಚೂರು ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಮನಸ್ತಾಪಗಳು, ತಂದೆಯೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಚೂರು ಎಚ್ಚರಿಕೆ ಇದ್ದು ನಿಮ್ಮ ಕೆಲಸಗಾರರ ಜೊತೆ ಉತ್ತಮ ಬಾಂಧವ್ಯ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಶಿವನಿಗೆ ಕ್ಷೀರಾಭಿಷೇಕ ಹಾಗೆ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಭಾಳ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಅಗತ್ಯ. ಸ್ವಲ್ಪ ಸಾರ್ವಜನಿಕರಿಂದ ನಿಂದನೆಯನ್ನು ಕಾಣ್ತಕ್ಕಂಥ ದಿನ ಕೂಡ ಆಗುತ್ತೆ. ಚೂರು ಎಚ್ಚರ. ನಿಮ್ಮ ಕೆಲಸದಲ್ಲೂ ಕಿರಿಕಿರಿ ಇರ್ತಕ್ಕಂಥದ್ದು ಈ ದಿನ ತೋರಿಸೋದ್ರಿಂದ ಖಂಡಿತ ನೀವು ದುರ್ಗಾ ದೇವಸ್ಥಾನಕ್ಕೆ ಕೆಂಪು ಗುಲಾಬಿ ಹಾರವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕೊಂಚ ವಿಭಿನ್ನತೆ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ನಿಮ್ಮ ಬರ್ತಕ್ಕಂಥ ಸ್ನೇಹಿತರು, ಯಾವುದೇ ಸ್ನೇಹಿತರು ಬಂದರೂ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ವ್ಯಾಪಾರ ವಹಿವಾಟುಗಳೆಲ್ಲ ಚೆನ್ನಾಗ್ತದೆ, ಸ್ವಲ್ಪ ಎ ಸ್ನೇಹಿತರಲ್ಲಿ ಎಚ್ಚರಿಕೆ, ಸ್ವಲ್ಪ ಮಟ್ಟಿಗೆ ಮೋಸ ಸಿಗ್ತಕ್ಕಂಥದ್ದು ಆ ಥರ ಕಾಣಿಸ್ತದೆ. ವೈವಾಹಿಕ ಜೀವನದಲ್ಲೂ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ತಲೆದೋರ್ತಕ್ಕಂಥ ಸನ್ನಿವೇಶ ಬರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ತುಲಾರಾಶಿ, ತುಲಾರಾಶಿಯವ್ರಿಗೆ ಒಂದು ರೀತಿಯಾಗಿ ಎಕ್ಸಲೆಂಟ್ ಡೇ. ಸ್ವಲ್ಪ ಸೋಂಬೇರಿತನ ಕಾಡುತ್ತೆ, ಆದರೂ ಕೂಡ ವೆರಿ ಗುಡ್ ಡೇ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಲಾಭ, ಅಧಿಕವಾದಂಥ ಲಾಭ ಪ್ರಾಪ್ತಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ತುಲಾರಾಶಿಯವರು ಆರೋಗ್ಯ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಂಡ್ರೆ ಸಾಕಾಗುತ್ತೆ. ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅತಿ ಅವಶ್ಯಕ. ತುಲಾರಾಶಿಯವರು ಯಾರ್ಯಾರಿದ್ದೀರೋ ಸ್ವಲ್ಪ ಮಟ್ಟಿಗೆ ನೀವು ಇವತ್ತಿನ ದಿನ ದುರ್ಗಾರಾಧನೆ ಭಾಳ ಮುಖ್ಯ. ಹಾಗೆ vrischika ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. vrischika ರಾಶಿಯವರಿಗೆ ಸ್ವಲ್ಪ ಹಣಕಾಸಿನ ಬ ಹಣಕಾಸಿನ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸ್ವಲ್ಪ ದುಡುಕಿ ನಿರ್ಧಾರಗಳನ್ನು ತಗೊಂಡದ್ರಿಂದ ಅಥವಾ ಬಂಡವಾಳವನ್ನು ಹಾಕಿದ್ರಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬುದ್ಧಿ ಕೂಡ ಸ್ಥಿಮಿತದಲ್ಲಿಟ್ಕೋಬೇಕು. ಕೆಟ್ಟ ಆಲೋಚನೆ ಇವತ್ತು ಬೇಡವೇ ಬೇಡ. ದುರ್ಗಾ ಕವಚ, ಶ್ರೀ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ.
ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಪ್ರಯತ್ನ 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 ಮತ್ತೆ ಅದೇ ಆಗ್ತದೆ. ಜೊತೆಗೆ ಇವತ್ತೇನಾದರೂ ನೀವು ಸೈಟ್ ಖರೀದಿ ಯೋಗ ಅಥವಾ ಮನೆ ಮಾರಾಟ ಮಾಡ್ತೀನಿ ಅಂತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ ಚೂರು. ಅದಕ್ಕೋಸ್ಕರ ನೀವು ಹಲವಾರು ಪ್ರಯತ್ನ, ಸ್ವಲ್ಪ ಬದಲಾವಣೆಯನ್ನು ತಗೊಂಡ್ರೆ ಮಾತ್ರ ಚೂರು ಉತ್ತಮವಾಗಿರ್ತಕ್ಕಂಥ ದಿನ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೂ ಕೂಡ ಕೊಂಚ ಹಿನ್ನಡೆಯನ್ನು ನೋಡ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತಾ ಇದೆ. ಅದೇ ರೀತಿಯಾಗಿ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಖಂಡಿತ ಇವತ್ತಿನ ದಿನ ಒಂದು ರೀತಿಯಾಗಿ ಎಕ್ಸಲೆಂಟ್ ಡೇ ಕೂಡ ಆಗ್ತದೆ. ಹಾಗೆ ಮಕರ ರಾಶಿಯಲ್ಲಿ ಯಾರಿರ್ತಕ್ಕಂಥವ್ರು ಇದ್ದೀರೋ ಸ್ವಲ್ಪ ದನದ ಅಂದರೆ ಹಣ ಅಭಿವೃದ್ಧಿ ಆಗ್ತಕ್ಕಂಥದ್ದು, ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಸಿಗ್ತಕ್ಕಂಥದ್ದು, ಕ್ರಿಯೇಟಿವ್ ಫೀಲ್ಡಲ್ಲಿ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ. ಸಣ್ಣ ಪುಟ್ಟ ನಷ್ಟಗಳನ್ನು ಸಹಿತವಾಗಿ ತೋರಿಸೋದ್ರಿಂದ ನಿಮ್ಮ ಕೈಲಾದ ಸಹಾಯವನ್ನು ಹಿರಿಯರಿಗೆ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕುಂಭರಾಶಿಯವರಿಗೂ ಸಹಿತ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಅಂತ ಕೂಡ ನೋಡಿದ್ವಿ. ಖಂಡಿತ ಇವತ್ತಿನ ದಿನ ಸಹಿತವಾಗಿ ಕುಂಭರಾಶಿಯವರಿಗೆ ಶುಭ ಇರ್ತಕ್ಕಂಥದ್ದಿರುತ್ತೆ, ಚೆನ್ನಾಗಿದೆ. ವ್ಯಾಪಾರ ವಹಿವಾಟುಗಳ ಲಾಭ ನೋಡ್ತೀರಿ, ನಿಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಕೊನೆಯದಾಗಿ meena rashi. ಮೀನರಾಶಿಯ ಫಲಾಫಲ ಇವತ್ತೂ ಸಹಿತ ನಿಮ್ಮ ಕೃತ್ಯದಿಂದ ನಷ್ಟವನ್ನು ಮಾಡ್ಕೊಳ್ತೀರಿ. ಎಚ್ಚರಿಕೆ, ಯಾವುದೇ ಕಾರಣಕ್ಕೂ ಕೂಡ ಸ್ವಲ್ಪ ಎಚ್ಚರ ತಪ್ಪಿದ್ರೆ ಆಪತ್ತು ಆಗಿರ್ತಕ್ಕಂಥದ್ದಿರುತ್ತೆ. ನೀವು ಇವತ್ತು ಸಹಿತ ಶಿವನ ಅಷ್ಟೋತ್ತರ, ಶಿವನ ಶತನಾಮಾವಳಿ, ಹಾಗೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ಅನೇಕ ದಿನಗಳಿಂದ ನಾನು ಹೇಳ್ದಾಗೆ ನನ್ನ ಗಂಡ ಅಥವಾ ಸಂಗಾತಿ ಯಾರೇ ಆಗಿರ್ಬೋದು, ಮಗ ಯಾರೇ ಆಗಿದ್ರೂ ಸ್ವಲ್ಪ ಚಟಕ್ಕೆ ದಾಸಿ ಆಗಿದ್ದಾರೆ, ಅಡಿಕ್ಷನ್ನು ಯಾವಾಗಲೂ ಗುಂಡಾಗ್ತಾರೆ, ಸಿಗರೇಟ್ ಸೇದ್ತಾ ಇರ್ತಾರೆ. ಹಾಗೆ ಯಾವುದೋ ವಿಚಾರಕ್ಕೆ ಅಡಿಕ್ಷನ್ ಜಾಸ್ತಿ ಇದೆ ಅಂದಾಗ, ಯಾವುದೇ ವಿಚಾರಕ್ಕೆ ಚಟ, ಯಾವುದೇ ವಿಚಾರ ಆಗಿರ್ಬೋದು, ತುಂಬ ಅಡಿಕ್ಷನ್ ಇದೆ ಗುರುಗಳೇ ಅಂದರೆ ಕೊರಳಲ್ಲಿ ಒಂದು ಏಳು ಮುಖದ ರುದ್ರಾಕ್ಷಿಯನ್ನು ಹಾಕಿಸಿ, ಅಥವಾ ಇಂದ್ರನೀಲಾಮಣಿ ಪೆಂಡೆಂಟ್ ಬರುತ್ತೆ. ಆ ಇಂದ್ರನೀಲಾಮಣಿ ಪೆಂಡೆಂಟ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಆ ಇಂದ್ರ ನೀಲಾಮಣಿ ಅಂದರೂ ಆಗ್ತಕ್ಕಂಥ ಕೆಲಸ ಮಾಡ್ಬೋದು. ಎಳ್ಳೆಣ್ಣೆಯನ್ನು ತಲೆಗೆ ಸ್ವಲ್ಪ ವಾರಕ್ಕೊಮ್ಮೆ ಹಚ್ಚತಕ್ಕಂಥ ಕೆಲಸ ಮಾಡಿ. ಓಂ ಶಂ ಶನೇಶ್ಚರಾಯ ನಮಃ ಮಂತ್ರವನ್ನು ಪಠಣೆ ಮಾಡೋಕ್ಕೆ ಹೇಳಿ. ಸ್ವಲ್ಪ ಮಟ್ಟಿಗೆ ಫಿಫ್ಟಿ ಪರ್ಸೆಂಟ್ ಅಡಿಕ್ಷನ್ ಕಡಿಮೆ ಆಗುತ್ತೆ. ಇನ್ನು ಮಿಕ್ಕ ವಿಚಾರ ನಿಮ್ಮ ಮನಸ್ಸಿನ ಹಿಡಿತ ಬೇ ಬೇಕಾಗಿರ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.